ನುಡಿಸುವುದರ ಮುಖೇನ ಉದ್ಘಾಟಿಸಬೇಕೆನ್ನುವುದು ಅರವಿಂದ ಮಾಲಗತ್ತಿಯವರ ಉದ್ದೇಶವಾಗಿತ್ತು. ಆ ಉದ್ದೇಶದಿಂದಲೇ ಒಂದು ವಿನೂತನವಾಗಿ ವಿಶೇಷವಾಗಿ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಚಪ್ಪಾಳೆಯ ಜೊತೆಗೆ ಢಮರುಗ ಮೊಳಗಲಿ. ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟ ಸಕಲರಿಗೂ ಧನ್ಯವಾದಗಳು.
ಕವಿತೆಯ ಶೀರ್ಷಿಕೆ ನನ್ನ ಹಾಡು ನಿಮ್ಮದೇನೆ. ನನ್ನ ಹಾಡು ನಿಮ್ಮದೇನೆ ಕರೆಯಿರಿ ಬಳಿ ಬರುವುದು. ನನ್ನ ಹಾಡು ನಿಮ್ಮದೇನೆ ಕರೆಯಿರಿ ಬಳಿ ಬರುವುದು. ನಿಮ್ಮ ಎದೆಯ ಭಾರವಿಳಿಸಿ ರಾಗದಿ ಜೊತೆಗಿರುವುದು. ನಿಮ್ಮ ಎದೆಯ ಭಾರವಿಳಿಸಿ ರಾಗದಿ ಜೊತೆಗಿರುವುದು. ಬದುಕಿಗೆನಿತೋ ಭಾವ ತುಂಬಿ ಬಣ್ಣಗಳನ್ನು ಬಳಿಯುವುದು. ಬದುಕಿಗೆನಿತೋ ಭಾವ ತುಂಬಿ ಬಣ್ಣಗಳನ್ನು ಬಳಿಯುವುದು. ಇರುಳಿನಲ್ಲಿ ನಂದದೊಂದು ದೀಪವಾಗಿ ಉಳಿಯುವುದು. ಇರುಳಿನಲ್ಲಿ ನಂದದೊಂದು ದೀಪವಾಗಿ ಉಳಿಯುವುದು. ನನ್ನ ಹಾಡು ನಿಮ್ಮದೇನೆ ಕರೆಯಿರಿ ಬಳಿ ಬರುವುದು. ಕಾಡು ಕಣಿವೆ ಗವಿಗಳಲ್ಲಿ ಹೊಸತು ಜಾಡ ಹೊಳೆಸುತ್ತ. ಕಾಡು ಕಣಿವೆ ಗವಿಗಳಲ್ಲಿ ಹೊಸತು ಜಾಡ ಹೊಳೆಸುತ್ತ. ಕುಸಿವ ಬಾಳ ಬೀಳ ಬಿಡದೆ ಬಂದು ಆತು ಬೆಳೆಸುತ್ತ. ಕುಸಿವ ಬಾಳ ಬೀಳ ಬಿಡದೆ ಬಂದು ಆತು ಬೆಳೆಸುತ್ತ. ಬೆವರನೊರೆಸಿ ಬಂಧುವೆನಿಸಿ, ಬೆವರನೊರೆಸಿ ಬಂಧುವೆನಿಸಿ ಕರುಣಿಯಾಗಿ ಮಿಗುವುದು, ಕರುಣಿಯಾಗಿ ಮಿಗುವುದು. ನೇಹದಿಂದ ನಲ್ಮೆ ತೋರಿ ನೋವ ಕಳೆದು ನಗುವುದು. ನೇಹದಿಂದ ನಲ್ಮೆ ತೋರಿ ನೋವ ಕಳೆದು ನಗುವುದು. ನನ್ನ ಹಾಡು ನಿಮ್ಮದೇನೆ ಕರೀರಿ ಬಳಿ ಬರುವುದು. ಸಪ್ಪೆಗೆಲ್ಲ ಉಪ್ಪು ನೀಡಿ ಸದಭಿರುಚಿಯ ಬೆಳೆಸುತ್ತ. ಸಪ್ಪೆಗೆಲ್ಲ ಉಪ್ಪು ನೀಡಿ ಸದಭಿರುಚಿಯ ಬೆಳೆಸುತ್ತ. ನಿಜ ನಿಗೂಢಗಳನ್ನು ತಿಳಿಯೇ ಮಿಂಚಾಗಿ ಹೊಳೆಯುತ್ತ. ನಿಜ ನಿಗೂಢಗಳನ್ನು ತಿಳಿಯೇ ಮಿಂಚಾಗಿ ಹೊಳೆಯುತ್ತ. ತಂಪು ಗಾಳಿ ತಿಂಗಳಾಗಿ ನೆನೆಯುವವರ ನೆರೆವುದು. ತಂಪು ಗಾಳಿ ತಿಂಗಳಾಗಿ ನೆನೆಯುವವರ ನೆರೆವುದು. ಬೆರಗೆ ಆಗಿ ಬದುಕ ಬಾಳ ಬೆರಗುಗೊಳಿಸುತ್ತಿರುವುದು. ಬೆರಗೆ ಆಗಿ ಬದುಕು ಬಾಳ ಬೆರಗುಗೊಳಿಸುತ್ತಿರುವುದು. ನಮಸ್ಕಾರ.
ಧನ್ಯವಾದಗಳು ಸರ್.